ಅಡುಗೆ ಮನೆಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾವು ಸಬ್ಬಕ್ಕಿ ಸಂಡಿಗೆ ಮಾಡೋದು ಹೇಗೆ ಅಂತ ನೋಡೋಣ. ಎಷ್ಟು ಕ್ರಿಸ್ಪಿಯಾಗಿ ಕರುಮ್ ಕುರುಮ್ ಅಂತಿದೆ ನೋಡಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ, ಈಸಿ ಕೂಡ ಹೌದು ಮಾಡೋದು. ಅದನ್ನು ಹೇಗೆ ಮಾಡೋದು ನೋಡೋಣ ಬನ್ನಿ. ಫಟಾಫಟ್ ಅಂತ ಮಾಡ್ಕೋಬೋದು. ಇಲ್ಲಿ ಒಂದು ಕಪ್ ಆಗೋಷ್ಟು ಸಬ್ಬಕ್ಕಿ ತೊಗೊಂಡಿದ್ದೀನಿ. ಇದು ಮಾಮೂಲಿ ದಪ್ಪಕ್ಕಿರೋ ಸಬ್ಬಕ್ಕಿನೇ, ಅಂದರೆ ಸಾಬುದಾನ ಅಂತೀವಿ, ಹಾಗೆ ಸೀಮೆ ಅಕ್ಕಿ ಕೂಡ ಅಂತಾರೆ ಕೆಲವರು. ಇದನ್ನು ನೈಲಾನ್ ಸಬ್ಬಕ್ಕಿ ಕೂಡ ತೊಗೋಬೋದು. ಅದಕ್ಕೆ ಮಾಡೋಕ್ಕೆ ಏನೇನು ಬೇಕು ಅಂತ ನೋಡೋಣ ಬನ್ನಿ. ಇಲ್ಲಿ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಒಂದು ಚಿಕ್ಕ ಕಟ್ಟಷ್ಟು ಚಿಲ್ಲಿ ಫ್ಲೇಕ್ಸು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ಒಂದು ಸ್ವಲ್ಪನೇ ಸಾಕಾಗುತ್ತೆ, ಜಾಸ್ತಿ ಉಪ್ಪಿಡ್ಸಲ್ಲ. ಹಾಗೆ ಅರ್ಧ ಸ್ಪೂನಷ್ಟು ಎಳ್ಳು, ಅರ್ಧ ಸ್ಪೂನಷ್ಟು ಜೀರಿಗೆ. ಈಗ ನೈಲಾನ್ ಸಬ್ಬಕ್ಕಿ ಆದ್ರೂ ಅಷ್ಟೇ, ಮಾಮೂಲಿ ಸಬ್ಬಕ್ಕಿ ಆದರೂ ಅಷ್ಟೇ, ನಾವು ಒಂದು ಕಪ್ ಸಬ್ಬಕ್ಕಿಗೆ ಎರಡು ಕಪ್ ಆಗೋಷ್ಟು ನೀರು ಹಾಕಿ ನೆನೆಸಿಟ್ಕೋಬೇಕು. ರಾತ್ರಿ ಪುಡಿ ಪೂರ ನೆನಿಬೇಕದು. ನೋಡಿ, ಈ ಥರ ಸಾಫ್ಟ್ ಆಗುತ್ತೆ ನೆಂದರೆ. ನೆನೆಸುವಾಗ ಒಂದು ಸರಿ ಎರಡು ಸರಿ ನೀಟಾಗಿ ವಾಶ್ ಮಾಡಿ ನೆನೆಸಿಟ್ಕೊಳ್ಳಿ. ನೋಡಿ, ಇಲ್ಲಿ ನೀಟಾಗಿ ನೆಂದಿದೆ. ಈಗ ಇದಕ್ಕೆ ಇದನ್ನು ನೀಟಾಗಿ ಗ್ರೈಂಡ್ ಮಾಡ್ಕೋಬೇಕು. ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ನೀಟಾಗಿ ನೈಸಾಗಿ ರುಬ್ಕೊಳ್ಳಿ. ಈಗ ರುಬ್ಬಾಗಿದೆ, ಎಷ್ಟು ನೈಸ್ ಆಗಿದೆ ನೋಡಿ ಇಲ್ಲಿ. ಎಷ್ಟು ಅದು ರಾತ್ರಿ ಪೂರ್ತಿ ನೆಂದಿರೋದ್ರಿಂದ ತುಂಬ ನೈಸಾಗೇ ಬರುತ್ತೆ. ಸ್ವಲ್ಪ ತರಿ ಇದ್ದರೂ ತೊಂದರೆ ಇಲ್ಲ, ಬಟ್ ನೈಸ್ ಆದರೆ ತುಂಬ ಒಳ್ಳೆಯದು. ಈಗ ಇಲ್ಲಿ ನಾನು ಅಲ್ಲಿ ಎರಡು ಕಪ್ ಹಾಕಿದ್ದೆ. ಇಲ್ಲಿ ನಾವು ಏನಾದರೂ ಹಿಟ್ಟು ತಣ್ಣಗಾದ ನಂತರ ನಾವು ಸಂಡಿಗೆ ಹಾಕ್ತಿದ್ದೀವಿ ಅಂದರೆ ಐದು ಕಪ್ ನೀರು ಹಾಕ್ಕೊಳ್ಳಿ, ಇಲ್ಲ ಅಂದರೆ ನಾಲ್ಕು ಕಪ್ ನೀರು ಹಾಕ್ಕೊಂಡ್ರೆ ಕರೆಕ್ಟಾಗಿ ಮೆಷರ್ಮೆಂಟ್ ಬರುತ್ತೆ. ನಾನಿಲ್ಲಿ ತಣ್ಣಗಾದ ನಂತರನೇ ಹಿಟ್ಟು ಸಂಡಿಗೆ ಹಾಕ್ತಿರೋದ್ರಿಂದ ಐದು ಕಪ್ ಹಾಕ್ಕೊಂಡಿದ್ದೀನಿ. ಇಲ್ಲ ಅಂದರೆ ನಾಲ್ಕು ಕಪ್ ಮಾತ್ರ ಹಾಕ್ಕೊಳ್ಳಿ ನೀರನ್ನ. ಇಲ್ಲ ಅಂದರೆ ತೆಳು ಆಗಿಬಿಡುತ್ತೆ, ಹಾಕೋಕ್ಕಾಗಲ್ಲ. ಹಾಕಿದ್ಮೇಲೆ ನೀಟಾಗಿ ತೆಗಿಯೋಕ್ಕೆ ಬರಲ್ಲ. ನೋಡಿ, ಇಲ್ಲಿ ನಾನು ಇದು ಪಿಂಕ್ ಸಾಲ್ಟ್ ಹಾಕ್ತಿರೋದು. ಇದಕ್ಕೆ ಎಳ್ಳು, ಜೀರಿಗೆ, ಕೊತ್ತಂಬರಿ ಸೊಪ್ಪು ಮತ್ತು ಚಿಲ್ಲಿ ಫ್ಲೇಕ್ಸ್. ಇಲ್ಲಿ ನಾನು ಚಿಲ್ಲಿ ಫ್ಲೇಕ್ಸ್ ಹಾಕಿದ್ದೀನಿ. ನೀವು ಗ್ರೀನ್ ಚಿಲ್ಲಿದು ಫ್ಲೇಕ್ಸ್ ಹಾಕೋಬೋದು, ಅಂದರೆ ಸ್ವಲ್ಪ ಗ್ರೈಂಡ್ ಮಾಡಿ ಹಾಕೋಬೋದು. ಇಲ್ಲ ಅಂದರೆ ಅಚ್ಕಾರದ ಪುಡಿ ಬೇಕಿದ್ರೂ ಹಾಕೋಬೋದು, ಇಲ್ಲ ಬೇಡ ಅನ್ನೋರು ಹಾಗೆ ಕೂಡ ಮಾಡ್ಕೋಬೋದು. ಇಲ್ಲ ಬರೀ ಉಪ್ಪು ಹಾಕಿನೇ ಮಾಡ್ಕೋಬೋದು, ಅದು ಕೂಡ ಚೆನ್ನಾಗಿರತ್ತೆ. ನೋಡಿ ಇಲ್ಲಿ ಈಗ ಇದಿಷ್ಟನ್ನು ಹಾಕಿ ಕುದಿಯಕ್ಕೆ ಬಿಟ್ಟಿದ್ದೀನಿ. ಜೊತೆ ಕರಿಬೇವು ಕೂಡ ಹಾಕ್ಕೋಬೋದು. ಈಗ ಇದು ಚೆನ್ನಾಗಿ ನೀರು ಕುದಿ ಬಂದ ನಂತರ ನಾವೇನು ಸಬ್ಬಕ್ಕಿನ ನೆನೆಸಿ ರುಬ್ಬಿಟ್ಕೊಂಡಿದ್ವೋ ಅದನ್ನು ಹಾಕ್ಕೋಬೇಕು. ಹಾಕ್ಕೊಂಡು ಹೀಗೆ ಕೈ ಆಡ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ. ತಳ ಹಿಡಿದ್ರೆ ಸಂಡಿಗೆ ಫ್ಲೇವರು ಕಂಪ್ಲೀಟ್ ಚೇಂಜ್ ಆಗಿಬಿಡುತ್ತೆ.
ನೋಡಿ ಇಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಹಾಕ್ತಾ ಹಾಕ್ತಾ. ಹಾಗೆಯೇ ಕುದಿಯೋಕೆ ಬಿಟ್ಟಾಗ್ಲೂ ಕೈ ಆಡಿಸ್ತಾನೆ ಇರಬೇಕು, ಇಲ್ಲ ಅಂದರೆ ತಳ ಹಿಡಿದ್ಬಿಡುತ್ತೆ. ನೋಡಿ ಎಷ್ಟು ತೆಳು ಇದೆ ಈಗ, ತುಂಬ ಅಂದರೆ ತುಂಬ ತೆಳು ಇದೆ. ಅದು ಬೇಯ್ತಾ ಬೇಯ್ತಾ ಕುದೀತಾ ಕುದೀತಾ ನಿಮಗೆ ಅದರದ್ದು ಫ್ಲೇವರು ಎನ್ಹಾನ್ಸ್ ಆಗುತ್ತೆ, ಜೊತೆಗೆ ಗಟ್ಟಿ ಕೂಡ ಆಗುತ್ತೆ. ನೋಡಿ ಇಲ್ಲಿ ಈಗಲೇ ಆಲ್ರೆಡಿ ಮುಂಚೆಗಿಂತ ಸ್ವಲ್ಪ ಗಟ್ಟಿ ಆಗಿದೆ. ಇದಕ್ಕೆ ಏನು ಹಾಕ್ತೇನೆ, ಬರೀ ಸಬ್ಬಕ್ಕಿ ಉಪ್ಪುನೇ ಹಾಕಿ ಮಾಡ್ಕೋಬೋದು, ಅದನ್ನು ಚೆನ್ನಾಗಿರುತ್ತೆ. ಇಲ್ಲಾಂದರೆ ಕರಿಬೇವು ಸೇರಿಸ್ಕೋಬೋದು, ಪುದೀನ ಬೇಕು ಅಂದವರು ಅದನ್ನು ಸೇರಿಸ್ಕೋಬೋದು. ಇದಿಷ್ಟು ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ. ಈಗ ನೋಡಿ ಇಲ್ಲಿ ಅದು ಆಗಿ ಚೆನ್ನಾಗಿ ತಣ್ಣದಿದೆ. ಒಂದು ಐದು ಎರಡು ನಿಮಿಷ ಮೂರು ನಿಮಿಷ ಹೈ ಫ್ಲೇಮಲ್ಲಿ ಕುದ್ರೆ ಸಾಕಾಗತ್ತೆ. ಇದನ್ನು ನಾವು ಅಷ್ಟು ಥಿಕ್ನೆಸ್ ಇರುವಾಗ ನೋಡಿಕೊಂಡು ಅದು ಆರಿದ್ಮೇಲೆ ಆ ಥಿಕ್ನೆಸ್ ಬಂದೇ ಬಿಡುತ್ತೆ. ಒದ್ದೆ ಬಟ್ಟೆ ಮೇಲೆ ಹಾಕಬೇಕು. ದಯವಿಟ್ಟು ಪ್ಲಾಸ್ಟಿಕ್ ಕವರ್ ಯಾರು ಯೂಸ್ ಮಾಡಬೇಡಿ, ಅದು ಒಳ್ಳೆಯದಲ್ಲ. ನೋಡಿ ಈ ಥರ ಚಿಕ್ಕದೊಂದು ಸೌಟ್ ಇಟ್ಕೊಂಡು ಅದರಲ್ಲಿ ಹಾಕಿ ಈ ಥರ ಜಸ್ಟ್ ಸ್ಪ್ರೆಡ್ ಮಾಡಿದ್ರೆ ಸಾಕಾಗುತ್ತೆ. ನಿಮಗೆ ಅಗಲ ಬೇಕು ಅಂದರೂ ಮಾಡ್ಕೋಬೋದು, ಈ ಥರ ಪುಟ್ ಪುಟ್ ಸಂಡಿಗೆ ಬೇಕು ಅಂದರೂ ಮಾಡ್ಕೋಬೋದು. ತುಂಬ ಅಂದರೆ ತುಂಬ ಚೆನ್ನಾಗೇ ಬರುತ್ತೆ. ಇದರಲ್ಲಿ ಫೇಲ್ ಆಗೋ ಚಾನ್ಸಸ್ ಏನೂ ಇಲ್ಲ. ನೀವು ಈಗ ಏನು ಹೇಳಿದ್ದೀನೋ ಅದಷ್ಟು ಮೆಷರ್ಮೆಂಟು ಅದಷ್ಟು ಪ್ರೊಸೀಜರ್ನ ಯೂಸ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಫೇಲ್ ಆಗಲ್ಲ. ನೋಡಿ ಎಷ್ಟು ಸಂಡಿಗೆ ಆಗಿದೆ. ಅದೊಂದು ಚಿಕ್ಕ ಬೌಲಲ್ಲಿದ್ದಂಥ ಸಬ್ಬಕ್ಕಿ. ಇದು ಎರಡು ದಿನ ಒಣಗಿದ ನಂತರ ನೋಡಿ ಬಟ್ಟೆಗೆ ಎಷ್ಟು ನೀಟಾಗಿ ಕಚ್ಕೊಂಡಿದೆ. ಈ ಕವರಲ್ಲಾದರೆ ನಮಗೆ ಈಸಿಯಾಗಿ ಬರುತ್ತೆ, ಬಟ್ ಕವರ್ನ ದಯವಿಟ್ಟು ಯೂಸ್ ಮಾಡಬೇಡಿ. ಪ್ಲಾಸ್ಟಿಕ್ ಕಂಟೆಂಟು ಅದು ಕೂಡ ಅಂಟ್ಕೊಂಡಿರತ್ತೆ. ನಾವೇನೇ ಬೇಕು ಅಂತ ಅನಾರೋಗ್ಯ ನಮಗೆ ನಾವೇ ತಂದ್ಕೊಂಡಂಗಾಗತ್ತೆ. ಈ ಥರ ದಬಾಕಿ ಅಂದರೆ ಬ್ಯಾಕ್ ಸೈಡಲ್ಲಿ ನೀರು ಹಾಕಿ ಸಂಡಿಗೆ ತೆಗಿಬೇಕು. ಮೇಲ್ ಹಾಕಿದ್ರೆ ಸಂಡಿಗೆ ತುಂಬ ನೆಂದೋಗ್ಬಿಡುತ್ತೆ. ಈ ಥರ ಬ್ಯಾಕ್ ಸೈಡಲ್ಲಿ ನೀರು ಹಾಕಿ ಈ ಥರ ತೆಗೆದ್ರೆ ಈಸಿಯಾಗಿ ಬರುತ್ತೆ ಸಂಡಿಗೆ. ಒಂದು ಚೂರು ಕಿತ್ತೋಗಲ್ಲ, ಅಂದರೆ ಮುರಿದೋಗಲ್ಲ ಸಂಡಿಗೆ. ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಇಲ್ಲಿ ಈ ಥರ ಬರುತ್ತೆ. ವಾವ್, ಸೂಪರಾಗಿ ಬಂದಿದೆ. ಇದಕ್ಕೆ ಇದನ್ನು ನಾವು ನೀಟಾಗಿ ಬಿಡಿಸಿಟ್ಕೊಂಡ್ರೆ ಮನೇಲೆ, ಈಗ ಸಂಜೆ ನಾನು ಬಿಡಿಸಿದ್ದು ಸಂಜೆ ಆಗಿತ್ತು, ಬೆಳಗ್ಗೆ ಅಂದರೆ ಬಿಡಿಸಿದ ತಕ್ಷಣ ಡೈರೆಕ್ಟಾಗಿ ಬಿಸಿಲಲ್ಲಿ ಹಾಕೋಬೋದು. ನೋಡಿ ಇಲ್ಲಿ. ಇಲ್ಲಾಂದರೆ ಒಳಗೇನೆ ಹೀಗೆ ಇಡಕ್ಕೆ ಹೋಗಬೇಡಿ, ಬಿಡಿಸಿ ಒಂದಕ್ಕೊಂದು ಅಂಟ್ಕೊಂಡ್ಬಿಡುತ್ತೆ ಒದ್ದೆ ಇರೋದ್ರಿಂದ. ಇದನ್ನು ಮನೆ ಒಳಗೇನೆ ಆರಾಕೊಂಡಿರಿ. ಬೆಳಗ್ಗೆ ಬಿಸಿಲಲ್ಲಿ ಒಂದು ಅರ್ಧ ಗಂಟೆ ಒಣಗಿಸಿದ್ರೆ ಸಾಕಾಗತ್ತೆ. ತುಂಬ ಗರ್ಗರಿ ಆಗಿರೋಂಥ ಸಂಡಿಗೆ ಸರಿಯಾಗ ರೆಡಿ ಆಗತ್ತೆ. ನೋಡಿ ಇಲ್ಲಿ ಹೇಗೆ ಸೌಂಡ್ ಬರ್ತಿದೆ ಅಂತ, ಎಷ್ಟು ಚೆನ್ನಾಗಿ ಒಣಗಿ ಗರಿ ಸೌಂಡ್ ಬರ್ತಿದೆ. ಈಗ ಇದನ್ನು ಕರಿಯೋಣ ಬನ್ನಿ. ಎಣ್ಣೆಗೆ ಹಾಕಿ ಡೀಪ್ ಫ್ರೈ ಮಾಡಿದ್ರೆ ಹೇಗೆ ಬರುತ್ತೆ ಅಂತ ನೋಡೋಣ.
ಇಲ್ಲಿ ಎಣ್ಣೆ ಕಾದಿದೆ, ಇದು ನೋಡಿ ಇಲ್ಲಿ ಇದಕ್ಕೆ ಹಾಕಿದ್ರೆ ತಕ್ಷಣ ಎಷ್ಟು ಚೆನ್ನಾಗಿ ಅರಳ್ತಾ ಇದೆ ಅಂತ. ಹಾಗೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಮಿಸ್ ಮಾಡದೆ ಟ್ರೈ ಮಾಡಿ ನೋಡಿ, ಕಮೆಂಟ್ ಮಾಡಿ ತಿಳಿಸಿ ಹೇಗಿತ್ತು ಅಂತ. ಇನ್ನೇನು ಬಿಸಿಲು ಮುಗಿಯುತ್ತಾ ಬಂತು, ಅಲ್ಲಿ ತನಕ ಮಾಡಿಕೊಂಡು ಇಟ್ಕೊಂಬಿಡಿ, ವರ್ಷ ಪೂರ್ತಿ ಯೂಸ್ ಮಾಡ್ಬೋದು. ಮಿಸ್ ಮಾಡದೆ ಟ್ರೈ ಮಾಡಿ ನೋಡಿ, ಕಮೆಂಟ್ ಮಾಡಿ ತಿಳಿಸಿ ಹೇಗಿತ್ತು ಅಂತ.